ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹನ್ನೆರಡನೆಯ ಶತಮಾನದ ಮಹಾನ್ ಕ್ರಾಂತಿಕಾರಿ ಲಿಂಗಾಯತ ಧರ್ಮ ಸಂಸ್ಥಾಪಕರು ವಿಶ್ವಗುರು ಬಸವಣ್ಣನವರ ಒಂದು ವಚನವನ್ನ ಆಳವಾಗಿ ನೋಡೋಣ. ಇದೊಂದು ಅದ್ಭುತವಾಗಿರ್ತಕ್ಕಂತಹ ವಚನ. ಇದು ಕೇವಲ ಒಂದು ಆಧ್ಯಾತ್ಮಿಕ ಪಠ್ಯ ಅಲ್ಲ, ಅದೊಂದು ಸಾಮಾಜಿಕ ಕ್ರಾಂತಿಯ ಘೋಷಣೆ ಅಂತಾನೆ ಕೂಡ ಹೇಳ್ಬೋದು. ಹಾಗಾದ್ರೆ ಮೊದಲು ಅಂತಹ ಒಂದು ವಚನವನ್ನ ಪೂರ್ತಿಯಾಗಿ ನೋಡೋಣ. ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ, ಕಕ್ಕಯ್ಯ ನೊಕ್ಕುದನಿಕ್ಕ ನೋಡಯ್ಯ, ದಾಸಯ್ಯ ಶಿವದಾನವ ನೆರೆಯ ನೋಡಯ್ಯ, ಮನ್ನಣೆಯ ಚೆನ್ನಯ್ಯನೆನ್ನುವ ಮನ್ನಿಸ, ಉನ್ನತ ಮಹಿಮಾ ಕೂಡಲ ಸಂಗಮ ದೇವ ಶಿವಧೋ ಶಿವಧೋ. ಈ ವಚನ ಇರೋದು ನಾಲ್ಕೇ ಸಾಲಲ್ಲಿ ಎಷ್ಟೆಲ್ಲ ಅರ್ಥ ಅಡಗಿದೆ ಅನ್ನೋದನ್ನ ನೋಡಿ. ಎಷ್ಟು ತುಂಬಾ ಸರಳವಾಗಿದೆ. ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ, ಕಕ್ಕಯ್ಯ ನೊಕ್ಕುದನಿಕ್ಕ ನೋಡಯ್ಯ, ದಾಸಯ್ಯ ಶಿವದಾನವ ನೆನೆರೆಯ ನೋಡಯ್ಯ, ಮನ್ನಣೆಯ ಚೆನ್ನಯ್ಯನೆನ್ನುವ ಮನ್ನಿಸ, ಉನ್ನತ ಮಹಿಮಾ ಕೂಡಲ ಸಂಗಮ ದೇವ ಶಿವಧೋ ಶಿವಧೋ ಅಂತ. ಮೊದಲನೆಯ ಸಾಲೆ ಒಂಥರ ಆಘಾತ ಕೊಡುತ್ತೆ ನೋಡಿ. ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ ಅಂದ್ರೆ ಸಾಮಾನ್ಯವಾಗಿ ಉತ್ತಮ ಕುಲ ಅನ್ನೋದು ಒಂದು ಹೆಮ್ಮೆಯ ವಿಚಾರ ಅಲ್ವಾ, ಅದೊಂದು ಸವಲತ್ತು ಅಂತ ಭಾವಿಸ್ತಾರೆ. ಆದ್ರೆ ಬಸವಣ್ಣನವರು ಅದನ್ನ ಒಂದು ಹೊರೆ ಅಂತ ಕರೆದಿದ್ದಾರೆ ನೋಡಿ. ಇದು ಆ ಕಾಲಕ್ಕೆ ಎಂಥ ದೊಡ್ಡ ಕ್ರಾಂತಿಕಾರಿ ಯೋಚನೆ ಅಂದ್ರೆ ಬಸವಣ್ಣನವರ ಕಲ್ಯಾಣ ಚಳುವಳಿಯ ಒಂದು ತಿರುಳಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಹನ್ನೆರಡನೆಯ ಶತಮಾನದಲ್ಲಿ ಜಾತಿ ಪದ್ಧತಿ, ಪುರೋಹಿತಶಾಹಿ ವ್ಯವಸ್ಥೆಗಳೆಲ್ಲ ತುಂಬಾ ಬಿಗಿಯಾಗಿದ್ವು. ಹುಟ್ಟಿನಿಂದಲೇ ಎಲ್ಲವೂ ನಿರ್ಧಾರ ಆಗ್ಬಿಡ್ತಿತ್ತು. ನಿಖರವಾಗಿ ಒಬ್ಬ ವ್ಯಕ್ತಿಯ ಯೋಗ್ಯತೆ ಅವನು ಹುಟ್ಟಿದ ಕ್ಷಣದಲ್ಲೇ ನಿರ್ಧಾರ ಆಗ್ತಿತ್ತು. ಬಸವಣ್ಣನವರು ಆ ಇಡೀ ವ್ಯವಸ್ಥೆಯ ಅಡಿಪಾಯವನ್ನೇ ಅಲ್ಲಾಡಿಸ್ತಿದ್ರು. ಉತ್ತಮ ಕುಲದಿಂದ ಬರುವ ಅಹಂಕಾರ, ಆ ಸಾಮಾಜಿಕ ಒತ್ತಡ ಅದೊಂದು ಸವಲತ್ತಲ್ಲ, ಅದೊಂದು ಕಷ್ಟದ ಹೊರೆ ಅಂತ ಹೇಳೋ ಮೂಲಕ ಜನ್ಮಾಧಾರಿತ ಶ್ರೇಷ್ಠತೆಯನ್ನೇ ಅವರು ಪ್ರಶ್ನೆ ಮಾಡಿದ್ದಾರೆ ನೋಡಿ. ಇದೇ ವಾದವನ್ನು ಅವರು ಮುಂದೆ ಸಮರ್ಥಿಸುವ ರೀತಿ ಇನ್ನೂ ಅದ್ಭುತವಾಗಿದೆ ನೋಡಿ. ಕಕ್ಕಯ್ಯ, ದಾಸಯ್ಯ, ಚೆನ್ನಯ್ಯ ಈ ಮೂರೂ ಹೆಸರುಗಳನ್ನು ಅವರು ಯಾಕೆ ಆರಿಸ್ಕೊಂಡ್ರು ಅಂದ್ರೆ ಇವರೆಲ್ಲ ಸಮಾಜದ ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಅನ್ಸುತ್ತೆ. ಕೇವಲ ಒಂದು ಸಿದ್ಧಾಂತ ಅಲ್ಲ, ನಿಜ ಜೀವನದ ಉದಾಹರಣೆಗಳನ್ನೇ ಕೊಟ್ಟಿದ್ದಾರೆ ನೋಡಿ. ಕೇವಲ ಇವು ಮಾತುಗಳಲ್ಲ, ಬದುಕಿ ತೋರಿಸಿದವರ ಉದಾಹರಣೆಗಳು. ಈಗ ಕಕ್ಕಯ್ಯನ ಭಕ್ತಿ ನೋಡಿ, ತಾನು ತಿಂದ ನಂತರ ಉಳಿದಿದ್ದನ್ನ ದೇವರಿಗೆ ಅರ್ಪಿಸುವಷ್ಟು ನಿಷ್ಕಲ್ಮಶ, ಅಲ್ಲಿ ಯಾವುದೇ ಆಡಂಬರವಿಲ್ಲ, ಸರಳವಾದ ಭಕ್ತಿ. ಆಮೇಲೆ ದಾಸಯ್ಯ ಅಂದ್ರೆ ಶಿವಭಕ್ತರಿಗೆ ದಾನ ಮಾಡೋದ್ರಲ್ಲಿ ಸಾರ್ಥಕತೆ ಕಾಣುವ ಒಂದು ನಿಸ್ವಾರ್ಥಿ ಸೇವಾ ಮನೋಭಾವ. ಇನ್ನು ಚೆನ್ನಯ್ಯ ಅಂದ್ರೆ ತನ್ನ ಗುಣ ನಡತೆಯಿಂದಲೇ ಮನ್ನಣೆ ಅಂದ್ರೆ ಗೌರವ ಗಳಿಸಿಕೊಂಡಂತಹ ವ್ಯಕ್ತಿ. ಬಸವಣ್ಣನವರು ಪಾಯಿಂಟ್ ತುಂಬಾ ಸ್ಪಷ್ಟವಾಗಿದೆ ನೋಡಿ. ನಿಮ್ಮ ಯೋಗ್ಯತೆ ನಿರ್ಧಾರ ಆಗೋದು ನಿಮ್ಮ ಕೆಲಸದಿಂದ, ನಿಮ್ಮ ಗುಣದಿಂದ ಅಷ್ಟೇ, ಹುಟ್ಟಿನಿಂದಲ್ಲ ಅಂತ. ಅಂದ್ರೆ ಕಾಯಕ ಮತ್ತು ಗುಣವೇ ಮುಖ್ಯ ಅಂತ ಎಷ್ಟು ಸ್ಪಷ್ಟವಾಗಿ ಈ ವಚನದ ಮುಖಾಂತರ ಅರ್ಥಪಡಿಸಿದ್ದಾರೆ ನೋಡಿ.
ಹಾಗೆ ಈ ಸಾಮಾಜಿಕ ಶ್ರೇಣಿಯನ್ನ ಒಡೆದು ಆಮೇಲೆ ಕೂಡಲ ಸಂಗಮ ದೇವ ಅಂತ ದೇವರನ್ನ ಸಂಬೋಧಿಸ್ತಾರೆ. ಅಂದ್ರೆ ಸಾಮಾಜಿಕ ಸಮಾನತೆಯ ಆಲೋಚನೆಗೆ ಒಂದು ದೈವಿಕ ಒಪ್ಪಿಗೆಯ ಮುದ್ರೆ ಒತ್ತುತ್ತಿದ್ದಾರೆ. ಅಂದ್ರೆ ಸಾಮಾಜಿಕವಾದ ಮಾತ್ರ ಅಲ್ಲ, ಇದೊಂದು ಆಧ್ಯಾತ್ಮಿಕ ಸತ್ಯ ಅಂತ ಅವರು ಪ್ರತಿಪಾದಿಸಿದ್ದಾರೆ. ಅವರ ಅಂಕಿತ ನಾಮದ ಮೂಲಕ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ, ಇದು ದೈವಿಕ ನಿಯಮ ಅಂತ ಸಾರ್ತಿದ್ದಾರೆ. ಕೊನೆಯಲ್ಲಿ ಬರುವ ಆ ಶಿವದೋ ಶಿವದೋ ಅನ್ನುವ ಉದ್ಗಾರ ಇದೆಯಲ್ಲ, ಇದರ ಅರ್ಥವೇನು ಅಂದ್ರೆ ಈ ಸತ್ಯವನ್ನ ಅರಿತಾಗ ಆಗುವ ಒಂದು ಆಹಾ ಅನ್ನೋ ಒಂದು ಅನುಭವ ಆ ಎಷ್ಟು ಅದ್ಭುತವಾಗಿದೆ ನೋಡಿ. ಅದೊಂದು ಪರಮ ಸತ್ಯವನ್ನ ಕಂಡುಕೊಂಡಾಗ ಆಗುವಂತಹ ಆಧ್ಯಾತ್ಮಿಕ ಆನಂದದ ಉದ್ಗಾರ, ಅದನ್ನ ವಿವರಿಸಿಕ್ಕಾಗಲ್ಲ, ಅನುಭವಿಸ್ಬೇಕು, ಅನುಭವಿಸಿದವ್ರಿಗೆ ಗೊತ್ತು. ಒಟ್ಟಿನಲ್ಲಿ ವ್ಯಕ್ತಿಯನ್ನ ಅವನ ಹಿನ್ನೆಲೆಯ ಒಂದು ಅಳತೆಗೋಲಿನಿಂದ ನೋಡಬೇಡಿ, ಅವನ ಕಾಯಕ ಮತ್ತು ಗುಣಗಳಿಂದ ನೋಡಿ ಅನ್ನೋದೇ ಈ ವಚನದ ಶಕ್ತಿಯುತವಾಗಿರ್ತಕ್ಕಂತಹ ಒಂದು ಸಂದೇಶ. ಒಂದು ಎಂಟುನೂರು ವರ್ಷಗಳ ಹಿಂದೆ ಬಸವಣ್ಣನವರ ಈ ಆಲೋಚನೆ ಇವತ್ತಿಗೂ ಸಮಾಜದಲ್ಲಿ ನಾವು ವ್ಯಕ್ತಿಗಳನ್ನ ನೋಡುವ ದೃಷ್ಟಿಕೋನವನ್ನ ಬದಲಾಯಿಸಲು ಎಷ್ಟು ಪ್ರಸ್ತುತವಾಗಿದೆ ಅನ್ನೋದನ್ನ ಇಲ್ಲಿ ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಹಾಗೆ ಬಸವಣ್ಣನವರ ಮತ್ತೊಂದು ವಚನವನ್ನ ನೋಡೋದಾದ್ರೆ, ಈ ವಚನ ಹನ್ನೆರಡನೆಯ ಶತಮಾನದ ಸಾಮಾಜಿಕ ವ್ಯವಸ್ಥೆಯ ಬೇರುಗಳನ್ನೇ ಅಲುಗಾಡಿಸಿದಂತಹ ಒಂದು ಮಾತು ಇದು, ಅಂತಹ ಒಂದು ವಚನ ಇದು. ಅದರ ಒಳವಕ್ಕೊಮ್ಮೆ ನೋಡೋಣ ಸ್ನೇಹಿತರೆ. ವಚನವು ಹೀಗಿದೆ ನೋಡಿ. ಉತ್ತಮ ಮಧ್ಯಮ ಕನಿಷ್ಠವೆಂದು ಬಂದ ಜಂಗಮ ಒಂದೆಂದಾದಡೆ ನೊಂದೆನಯ್ಯ ಬೆಂದೆನಯ್ಯ ಎನ್ನ ಕಿಚ್ಚು ಎನ್ನ ಸುಟ್ಟಿತ್ತು, ಸುಖಿ ಜಂಗಮ ಸಾಮಾನ್ಯ ಜಂಗಮ ಉಂಟೆ ಕೂಡಲ ಸಂಗಮ ದೇವ. ಆಹಾ, ಹೇಳಕ್ಕೆ ಒಂದು ಖುಷಿ ಇಂಥ ವಚನಗಳನ್ನ. ಮತ್ತೊಮ್ಮೆ ಈ ವಚನವನ್ನ ಹೇಳೋದಾದ್ರೆ, ಉತ್ತಮ ಮಧ್ಯಮ ಕನಿಷ್ಠವೆಂದು ಬಂದ ಜಂಗಮ ಒಂದೆಂದಾದಡೆ ನೊಂದೆನಯ್ಯ ಬೆಂದೆನಯ್ಯ ಎನ್ನ ಕಿಚ್ಚು ಎನ್ನ ಸುಟ್ಟಿತ್ತು, ಸುಖಿ ಜಂಗಮ ಸಾಮಾನ್ಯ ಜಂಗಮ ಉಂಟೆ ಕೂಡಲ ಸಂಗಮ ದೇವ. ನೋಡಿ, ಆ ಕಾಲದ ಪರಿಸ್ಥಿತಿ ಹೇಗಿತ್ತು ಅಂತ ನಾವು ಸ್ವಲ್ಪ ನೆನಪಿಸ್ಕೊಳ್ಬೇಕು. ಯಾಕಂದ್ರೆ ಹನ್ನೆರಡನೆಯ ಶತಮಾನ ಅಂತಂದ್ರೆ ಸಮಾಜ ಪೂರ್ತಿ ಜಾತಿ, ಕುಲ, ಆಮೇಲೆ ಸಂಪತ್ತಿನ ಆಧಾರದ ಮೇಲೆ ಅಂದ್ರೆ ಕಟ್ಟುನಿಟ್ಟಾಗಿ ವಿಭಾಗ ಆಗಿತ್ತು. ಇಂತಹ ಒಂದು ಸಂದರ್ಭದಲ್ಲಿ ಬಸವಾದಿ ಶರಣರು ಕಲ್ಯಾಣದಲ್ಲಿ ನಡೆಸಿದ ಚಳುವಳಿ ಆ ಅಸಮಾನತೆಯ ವಿರುದ್ಧ ಒಂದು ದೊಡ್ಡ ಕ್ರಾಂತಿಯಾಗಿಟ್ಟು, ಆ ವಚನದ ಮೊದಲನೇ ಸಾಲೆ ನೋಡಿ, ಉತ್ತಮ ಮಧ್ಯಮ ಕನಿಷ್ಠವೆಂದು ಅಂತ ಶುರುವಾಗುತ್ತೆ ನೋಡಿ. ಅದು ನೇರವಾಗಿ ಆ ವ್ಯವಸ್ಥೆಯ ಹೃದಯಕ್ಕೆ ಬಾಣ ಬಿಟ್ಟಂಗೆ. ಅದು ಸಂಪೂರ್ಣ ತಿರಸ್ಕಾರ. ಅಂದ್ರೆ ಅಲ್ಲಿ ಜಂಗಮ ಅನ್ನೋ ಪದ ಇದೆಯಲ್ಲ, ಇದು ಕೇವಲ ಸನ್ಯಾಸಿಗಳಿಗೆ ಸೀಮಿತನಾ ಅಥವಾ ಅದಕ್ಕಿಂತ ವಿಶಾಲವಾದ ಅರ್ಥ ಇದೆಯಾ ಅಂತ ನೋಡೋದಾದ್ರೆ, ಈ ಜಂಗಮ ಅಂದ್ರೆ ಚಲಿಸುವಂಥದ್ದು. ಬಸವಣ್ಣನವರ ದೃಷ್ಟಿಲಿ ಸಮಾಜದಲ್ಲಿರೋ ಯಾವುದೇ ವ್ಯಕ್ತಿ, ಅವರ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನು ಒಂದು ನಡೆದಾಡುವ ದೇವಾಲಯ. ಅಂದ್ರೆ ಯಾರನ್ನ ಅವರು ಹುಟ್ಟು ಅಂತಸ್ತಿನಿಂದ ಅಳೆಯೋದು ಮೂಲಭೂತವಾಗಿದೆಯೇ ತಪ್ಪು ಅನ್ನೋದು ಅವರ ನಿಲುವು. ಇಲ್ಲಿಂದಲೇ ವಿಷಯ ನಿಜಕ್ಕೂ ಆಸಕ್ತಿದಾಯಕ ಹುಟ್ಟುತ್ತೆ ನೋಡಿ. ಮುಂದಿನ ಸಾಲಗಳಲ್ಲಿ ನೊಂದೆನಯ್ಯ ಬೆಂದೆನಯ್ಯ ಎನ್ನ ಕಿಚ್ಚು ಎನ್ನ ಸುಟ್ಟಿತ್ತು, ಎನ್ನ ಕಿಚ್ಚು ಎನ್ನ ಸುಟ್ಟಿತ್ತು. ನೋಡಿ ಎಷ್ಟು ಅದ್ಭುತವಾಗಿದೆ. ಅದರಲ್ಲೇ ವಚನದ ತಿರುಳು ಇರೋದು ನೋಡಿ.
ಇಲ್ಲೇ ಅವರು ನೀನು ತಾರತಮ್ಯ ಮಾಡಿದರೆ ದೇವರು ಶಿಕ್ಷಿಸುತ್ತಾನೆ ಅಂತ ಹೇಳ್ತಿಲ್ಲ, ಸಮಾಜ ದೂರುತ್ತೆ ಅಂತನೂ ಹೇಳ್ತಿಲ್ಲ. ಬದಲಿಗೆ ತನ್ನ ಬೆಂಕಿ ತನ್ನನ್ನೇ ಸುಡುತ್ತೆ ಅಂತಾರೆ. ಅಂದ್ರೆ ಇದೊಂದು ಬೇರೆ ರೀತಿಯ ಯೋಚನೆ ಅಲ್ವಾ? ಇದೇ ಬಸವಣ್ಣನವರ ಮಾನಸಿಕ ಒಳನೋಟದ ಹಿರಿಮೆ. ಹೊರಗಿನ ಶಿಕ್ಷೆಯ ಬಗ್ಗೆ ಮಾತಾಡ್ತಿಲ್ಲ, ಹಾಗಾದರೆ ಇದು ತಮ್ಮ ಆಂತರಿಕ ಸಂಘರ್ಷದ ಬಗ್ಗೆ ಹೇಳ್ತಿದೆ. ಯಾವಾಗ ನಮ್ಮ ನಂಬಿಕೆ ಎಂದರೆ ಎಲ್ಲರೂ ಸಮಾನರು ಅನ್ನೋ ನಂಬಿಕೆ ಮತ್ತು ನಡವಳಿಕೆ ಅಂದ್ರೆ ಬೇರೆಯವರನ್ನ ಕೀಳಾಗಿ ಕಾಣೋದು, ಇವೆರಡರ ನಡುವೆ ಅಂತರ ಬರುತ್ತೋ ಆಗ ನಮ್ಮ ಮನಸ್ಸಿನಲ್ಲಿಯೇ ಒಂದು ಕಿಚ್ಚು ಹುಟ್ಟಿಕೊಳ್ಳುತ್ತೆ. ಇದೊಂದು ಸ್ವಯಂಕೃತ ಅಪರಾಧ, ನೋವು. ಈ ಸಾಮಾಜಿಕ ಸಮಾನತೆ ಅನ್ನೋದು ಬೇರೆಯವರಿಗಾಗಿ ಮಾಡುವುದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ವಂತ ಮಾನಸಿಕ ಶಾಂತಿಗಾಗಿ ನಮ್ಮನ್ನ ನಾವೇ ಸುಟ್ಟುಕೊಳ್ಳದಿರಲು ಪಾಲಿಸಬೇಕಾದ ಒಂದು ಆಂತರಿಕ ಶಿಸ್ತು. ಇದು ನಿಖರವಾಗಿ ತಾರತಮ್ಯದ ವಿಷಯ ಮೊದಲು ಕುಡಿದವರನ್ನೇ ಕೊಲ್ಲುತ್ತೆ. ಈ ತಾರತಮ್ಯದ ವಿಷ ಮೊದಲು ಕುಡಿದವರನ್ನೇ ಕೊಲ್ಲುತ್ತೆ. ಅದೇ ಮನಸ್ಥಿತಿಯಿಂದ ಅವರು ವಚನದ ಕೊನೆಯಲ್ಲಿ ದೇವರನ್ನೇ ಪ್ರಶ್ನೆ ಮಾಡ್ತಾರೆ ನೋಡಿ. ಅದೊಂದು ಪ್ರಾರ್ಥನೆಗಿಂತ ಹೆಚ್ಚಾಗಿ ಒಂದು ಸವಾಲಿನ ತರ ಇದೆ ನೋಡಿ. ಸುಖಿ ಜಂಗಮ ಸಾಮಾನ್ಯ ಜಂಗಮ ಉಂಟೆ ಕೂಡಲ ಸಂಗಮ ದೇವ ಅಂತ ಪ್ರಶ್ನೆ ಮಾಡ್ತಾರೆ. ನಿನ್ನ ದೃಷ್ಟಿಯಲ್ಲಿ ಈ ಶ್ರೀಮಂತ ಬಡವ ಮೇಲು ಕೀಳು ಅನ್ನೋ ಭೇದ ಇದೆಯಾ ಅಂತ ದೇವರನ್ನೇ ಪ್ರಶ್ನೆ ಮಾಡ್ತಾರೆ. ಅದನ್ನ ತಾರ್ಕಿಕ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಈ ಈ ದೇವರ ದೃಷ್ಟಿಯಲ್ಲಿ ಈ ಎಲ್ಲಾ ವರ್ಗೀಕರಣಗಳು ಸುಳ್ಳು, ಅವೆಲ್ಲ ಮನುಷ್ಯನ ಸೃಷ್ಟಿಸಿದ ಒಂದು ಭ್ರಮೆ, ಎಲ್ಲವೂ ಮನುಷ್ಯ ಸೃಷ್ಟಿಸಿದ ಭ್ರಮೆ ಅಂತ ಸ್ಥಾಪಿಸುವುದೇ ಇದರ ಉದ್ದೇಶ. ಎಲ್ಲರೂ ಒಂದೇ ಅಂದಮೇಲೆ ತಾರತಮ್ಯಕ್ಕೆ ಜಾಗವೆಲ್ಲಿದೆ ಅನ್ನೋದು ಅವರ ಪ್ರಶ್ನೆ. ಹಾಗಾದರೆ ಈ ವಚನದ ಒಟ್ಟು ಸಾರಾಂಶ ನೋಡಿ ಹೀಗಿದೆ. ಸಮಾನತೆ ಅನ್ನೋದು ಕೇವಲ ಒಂದು ಸಾಮಾಜಿಕ ನೀತಿಯಲ್ಲ, ಅದೊಂದು ವೈಯಕ್ತಿಕ ಆಧ್ಯಾತ್ಮಿಕ ಆರೋಗ್ಯದ ಗುಟ್ಟು. ತಾರತಮ್ಯದ ಕಿಚ್ಚು ನಮ್ಮನ್ನ ಸುಡುವ ಮೊದಲೇ ಅದನ್ನ ನಂದಿಸಬೇಕು. ಇದನ್ನ ಸವಾಲಾಗಿ ಕಾಣುವುದರಲ್ಲೇ ನಿಜವಾದ ದೈವಿಕತೆ ಮತ್ತೆ ನಮ್ಮ ನೆಮ್ಮದಿ ಎರಡೂ ಕೂಡ ಅಡಗಿದೆ. ಈ ಒಂದು ವಚನದಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಇವತ್ತಿನ ನಮ್ಮ ಆಧುನಿಕ ಜಗತ್ತಿನಲ್ಲಿ ಅಂದ್ರೆ ನಮ್ಮ ಕಚೇರಿ ಇರ್ಬೋದು ಅಥವಾ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ನಮ್ಮ ಸುತ್ತಮುತ್ತ ಒಂದು ಸಮಾಜ ಇರ್ಬೋದು, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಉತ್ತಮ, ಮಧ್ಯಮ, ಕನಿಷ್ಠ ಅನ್ನೋ ಹಣೆಪಟ್ಟಿಗಳನ್ನ ಬೇರೆಯವರಿಗೂ ಹಚ್ಚುತ್ತಾ ಇದ್ದೀವಾ? ಮತ್ತೆ ಆ ಕಿಚ್ಚು ಬಸವಣ್ಣನವರು ಹೇಳಿದ ಹಾಗೆ ನಮಗೇ ತಿಳಿಯದಂತೆ ನಮ್ಮನ್ನ ಎಷ್ಟು ಸುಡ್ತಿದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ ಅಂತ ಹೇಳ್ತಾ ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಅರ್ಥಪೂರ್ಣವಾಗಿರತಕ್ಕಂತಹ ವಚನಗಳು ಮತ್ತು ಭಾವಾರ್ಥಗಳೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.